ಬಗೆದಷ್ಟು ಬಯಲಾಗ್ತಾ ಇದೆ ಐಶ್ವರ್ಯ ಗೌಡ ವಂಚನೆ ಕೇಸ್. ಈಕೆಯ ಕೇಸನ್ನು ನೋಡಿ ಪೊಲೀಸರೇ ಈಗ ಶಾಕ್ಗೆ ಒಳಗಾಗಿದ್ದಾರೆ. ಸಚಿವರು, ಶಾಸಕರು, ಸ್ವಾಮೀಜಿಗಳ ಜೊತೆಯಲ್ಲೂ ಈ ಐಶ್ವರ್ಯ ಗೌಡಗೆ ಲಿಂಕ್ ಇತ್ತು. ವಿಡಿಯೋ ಕಾಲ್ ಮಾಡಿ ಮಾತಾಡುವಷ್ಟು ಕ್ಲೋಸ್ ಇತ್ತು. ಐಶ್ವರ್ಯ ಗೌಡಾಳ ವಂಚನೆ ಪ್ರಕರಣದ ಮಾಹಿತಿ ಇದು. ಐಶ್ವರ್ಯ ಗೌಡಾಳ ಆಟ ನೋಡಿ ಪೊಲೀಸರೇ ಈಗ ಶಾಕ್ಗೆ ಒಳಗಾಗಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಈಕೆ ಜೊತೆ ಸಂಪರ್ಕವನ್ನ ಇಟ್ಕೊಂಡವರು ಸಚಿವರು, ಶಾಸಕರು, ಸ್ವಾಮೀಜಿಗಳ ಜೊತೆಗೆ ಈಕೆಗೆ ಲಿಂಕ್ ಇತ್ತ ಎನ್ನುವಂಥದ್ದಾಗಿ ಪ್ರಶ್ನೆಗಳು ಹುಟ್ಟಿಕೊಳ್ತಾ ಇವೆ. ಅಷ್ಟೇ ಅಲ್ಲದೆ ವಿಡಿಯೋ ಕಾಲ್ನಲ್ಲಿ ಮಾತಾಡುವಷ್ಟು ಕ್ಲೋಸ್ ಇದ್ರು ಇವರು. ಸಾಕಷ್ಟು ಜನರ ಜೊತೆಯಲ್ಲಿ ವಿಡಿಯೋ ಕಾಲ್ನಲ್ಲಿ ಮಾತಾಡುವಷ್ಟು ಸ್ನೇಹವನ್ನ ಬೆಳೆಸ್ಕೊಂಡಿದ್ಲು ಐಶ್ವರ್ಯ ಗೌಡ ಎನ್ನುವಂಥದ್ದು ಗೊತ್ತಾಗಿದೆ. ಪ್ರಕರಣ ಸಂಬಂಧ ತನಿಖೆ ಆಗ್ತಾ ಇದೆ. ಐಶ್ವರ್ಯ ಗೌಡ ಜೊತೆ ಸಚಿವರು, ಶಾಸಕರು ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ. ಏನ್ ಮಾತಾಡಿರ್ಬೋದು? ಐಶ್ವರ್ಯ ಗೌಡ ಕೇಸ್ ತನಿಖೆ ವೇಳೆ ಸ್ಫೋಟಕ ಮಾಹಿತಿ ರಿವೀಲ್ ಆಗಿದೆ. ಶಾಸಕರು ಮತ್ತು ಸ್ವಾಮೀಜಿಗಳ ಜೊತೆ ಐಶು ವಿಡಿಯೋ ಕಾಲ್ ಮಾಡಿದ್ದಾಳೆ. ಕೆಲ ಎಸಿಪಿ ದರ್ಜೆಯ ಅಧಿಕಾರಿಗಳ ಜೊತೆಗೂ ಕೂಡ ವಿಡಿಯೋ ಕರೆ ಮಾಡಿ ಮಾತನಾಡಿದ್ದಾಳೆ ಎನ್ನುವಂಥದ್ದು ಗೊತ್ತಾಗಿದೆ. ಐಶ್ವರ್ಯ ಗೌಡ ಜೊತೆ ಹಲವರು ಸಚಿವರು, ಶಾಸಕರು ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಇದೆಲ್ಲವೂ ಕೂಡ ಪೊಲೀಸರ ತನಿಖೆಯಲ್ಲಿ ತಿಳಿದು ಬಂದಿರುವಂತಹ ಅಂಶಗಳು. ಸಚಿವರು, ಶಾಸಕರು, ಸ್ವಾಮೀಜಿಗಳ ಜೊತೆಯಲ್ಲೂ ಈಕೆಗೆ ಲಿಂಕ್ ಇತ್ತು. ವಿಡಿಯೋ ಕಾಲ್ನಲ್ಲಿ ಮಾತಾಡುವಷ್ಟು ಕ್ಲೋಸ್ ಆಗಿದ್ಲು ಆಕೆ ಎನ್ನುವಂಥದ್ದು ಈಗ ಸಿಗ್ತಾ ಇರುವಂಥ ಮಾಹಿತಿ. ಈಕೆಯ ಆಟಗಳನ್ನು ನೋಡಿ, ಈಕೆಯ ಮೋಸದ ಜಾಲವನ್ನು ನೋಡಿ ಪೊಲೀಸರೇ ಶಾಕ್ಗೆ ಒಳಗಾಗಿದ್ದಾರೆ. ಯಾರ ಶಾಸಕ ಹಾಗಾದ್ರೆ? ರಾಮನಗರದ ಓರ್ವ ಶಾಸಕ, ಮಂಡ್ಯದ ಮತ್ತೋರ್ವ ಶಾಸಕ, ಧಾರವಾಡದ ಶಾಸಕ, ಪ್ರತಿಷ್ಠಿತ ಮಠದ ಸ್ವಾಮೀಜಿ. ಪೊಲೀಸ್ ತನಿಖೆ ವೇಳೆ ವಿಡಿಯೋ ಕಾಲ್ ಸ್ಕ್ರೀನ್ ಶಾಟ್ ಪತ್ತೆಯಾಗಿದೆ. ಐಶ್ವರ್ಯ ಗೌಡ ಆಟ ವ್ಯವಹಾರ ವಂಚನೆ ಕಂಡು ಪೊಲೀಸರೇ ದಂಗಾಗಿ ಹೋಗಿದ್ದಾರೆ. ಹಾಗಾದ್ರೆ ಆ ಶಾಸಕರು ಯಾರು? ಒಬ್ರು ರಾಮನಗರ ಭಾಗದ ಓರ್ವ ಶಾಸಕರು, ಮತ್ತೊಬ್ಬರು ಮಂಡ್ಯ ಭಾಗದ ಓರ್ವ ಶಾಸಕರು. ಪೊಲೀಸರ ತನಿಖೆಯಲ್ಲಿ ತಿಳಿದು ಬಂದಿರುವಂತಹ ಅಂಶ ಇದು. ಇತ್ತ ಧಾರವಾಡದ ಒಬ್ಬರು ಶಾಸಕರು ಕೂಡ ಇದ್ರು, ಪ್ರತಿಷ್ಠಿತ ಮಠದ ಓರ್ವ ಸ್ವಾಮೀಜಿ. ಪೊಲೀಸ್ ತನಿಖೆ ವೇಳೆಯಲ್ಲಿ ವಿಡಿಯೋ ಕಾಲ್ ಸ್ಕ್ರೀನ್ ಶಾಟ್ ಪತ್ತೆಯಾಗಿದೆ. ಐಶ್ವರ್ಯ ಗೌಡ ಆಟ ಹಾಗೇನೆ ವ್ಯವಹಾರ ವಂಚನೆ ಕಂಡು ಪೊಲೀಸರೇ ಶಾಕ್ಗೆ ಒಳಗಾಗಿರುವಂಥದ್ದು. ಐಶ್ವರ್ಯಾಳ ವಂಚನೆ ಪ್ರಕರಣ ಯಾವ ರೀತಿಯಾಗಿತ್ತು, ಏಕೆ ಯಾರ ಜೊತೆಯೆಲ್ಲ ಲಿಂಕನ್ನು ಇಟ್ಕೊಂಡಿದ್ಲು, ಏನೆಲ್ಲ ವ್ಯವಹಾರವನ್ನ ಮಾಡ್ತಾ ಇದ್ಲು, ಎಷ್ಟೆಲ್ಲ ಜನರಿಗೆ ಮೋಸವನ್ನ ಮಾಡಿದ್ಲು, ಹಾಗೆಯೇ ಈಕೆ ಯಾರ ಜೊತೆಗೆಲ್ಲ ಸ್ನೇಹವನ್ನ ಇಟ್ಕೊಂಡಿದ್ಲು, ಅದು ಕೂಡ ಗಮನಿಸಬೇಕಾದಂಥ ವಿಚಾರ.
ಸದ್ಯ aishwarya gowda ಸ್ವಾಮೀಜಿ, ಓರ್ವ ಪ್ರತಿಷ್ಠಿತ ಮಠದ ಸ್ವಾಮೀಜಿ ಜೊತೆಗೂ ಕೂಡ ಉತ್ತಮ ಅವ್ರ ಜೊತೆಗೂ ಕೂಡ ವಿಡಿಯೋ ಕಾಲ್ನಲ್ಲಿ ಮಾತನಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.